ಐನೂರು ವರ್ಷಗಳ ನಿರಂತರ ಹೋರಾಟ, ಪರಿಶ್ರಮಕ್ಕೆ ಈಗ ಫಲ ಸಿಕ್ಕಿದೆ. ayodhya ಯಲ್ಲಿ ಶ್ರೀ ರಾಮಚಂದ್ರ ಮೂರ್ತಿಯ ಭವ್ಯವಾದ ದೇಗುಲ ನಿರ್ಮಾಣವಾಗಿದೆ. ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಮಚಂದ್ರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ayodhya ಗೆ ಹೋಗೋದು ಬಹಳ ಕಷ್ಟ. ಆದ್ರೆ ನಾವು ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ಬೋದು. ಉತ್ತರಾಭಿಮುಖವಾಗಿ ಮುಖವನ್ನ ಮಾಡಿಕೊಂಡು ಇಪ್ಪತ್ತೆರಡನೇ ತಾರೀಕಿನಂದು ನಾವು ಆರತಿಯನ್ನ ಶ್ರೀರಾಮಚಂದ್ರ ಮೂರ್ತಿಗೆ ನಾವಿರುವ ಸ್ಥಳದಿಂದಲೇ ಬೆಳಗಬಹುದು. ಇಡೀ ದೇಶದಲ್ಲಿ ಎಲ್ಲ ದೇಗುಲಗಳಲ್ಲಿ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುತ್ತೆ, ಸತ್ಸಂಗಗಳು ನಡೆಯುತ್ತೆ. ನಾವೆಲ್ಲರೂ ಆ ಪೂಜೆಯಲ್ಲಿ, ಸತ್ಸಂಗದಲ್ಲಿ ಭಾಗವಹಿಸಬಹುದು. ನಾನು ಇವತ್ತಿನಿಂದ ಈ ಆರತಿಯನ್ನ ಬೆಳಗ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲರೂ ಹಿಂದೂಗಳಾಗಿ ಹೆಮ್ಮೆ ಪಡಬೇಕಾದಂತಹ ಗಳಿಗೆ ಸನ್ನಿಹಿತವಾಗಿದೆ. ನೀವು ಎಲ್ಲರೂ ನಿಮ್ಮ ಮನೆಯಲ್ಲೇ ಶ್ರೀರಾಮಚಂದ್ರ ಮೂರ್ತಿಗೆ ಆರತಿಯನ್ನ ಬೆಳಗಿ ರಾಮಚಂದ್ರನ ಕೃಪೆಗೆ ಪಾತ್ರರಾಗಿ. ಜೈ ಶ್ರೀರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಮರಿಬೇಡಿ, ಆರತಿಯನ್ನ ಬೆಳಗಿ.